Hi everyone, welcome back to Meghana vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನನಗೆ ತುಂಬ ಸ್ಪೆಷಲ್ ವ್ಲಾಗ್. ಅಂದರೆ ನನ್ನ ಹಸ್ಬೆಂಡ್ ನಂದು ಬೇಬಿ ಶವರ್ ಅವ್ರ ಫ್ರೆಂಡ್ಸ್ ಜೊತೆ ಮಾಡಿದರು. ಸೆಲೆಬ್ರೇಷನ್ ಬಂದು ಒಂದು ರೆಸಾರ್ಟಲ್ಲಿ ಮಾಡಿರೋದು. ಆ ರೆಸಾರ್ಟ್ ಡೀಟೇಲ್ಸ್ ಮತ್ತು ರೆಸಾರ್ಟ್ ವಿಡಿಯೋ ಕೂಡ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ. ಇವರು ಪ್ರಾಪ್ಸ್ ಎಲ್ಲ ತೊಗೊಂಡು ಬಂದು ಡೆಕೋರೇಟ್ ಮಾಡ್ತಾಯಿದ್ರು. ಅವರೆಲ್ಲ ಬಂದು ನನ್ನ ಹಸ್ಬೆಂಡ್ ಫ್ರೆಂಡ್ಸು. ಈ ರೆಸಾರ್ಟಲ್ಲಿ ಅಡ್ವಾಂಟೇಜ್ ಏನಂದರೆ ಆಲ್ರೆಡಿ ಡೆಕೋರೇಷನ್ ಸೆಟ್ ಮಾಡಿರ್ತಾರೆ ಬ್ಯಾಕ್ಗ್ರೌಂಡ್ ಆ ಥರ, ಅದು ಫ್ರೀ ಇರುತ್ತೆ ಸೆಲೆಬ್ರೇಷನ್ಗೆ. ನಾವು ಬೇಕಾದರೆ ಪ್ರಾಪ್ಸ್ ತೊಗೊಂಡೋಗ್ಬೇಕು. ಇನ್ ಕೇಸ್ ಬೇಬಿ ಶವರ್ ಅಂದರೆ ಬೇಬಿ ಶವರ್ ಪ್ರಾಪ್ಸ್, ಅಥವಾ ಬರ್ಡೇ ಅಂದರೆ ಬರ್ಡೇದು ನಿಮಗೆ ಯಾವ ಸೆಲೆಬ್ರೇಷನ್ ಮಾಡೋದಿರುತ್ತೆ ಆ ಐಟಮ್ಸ್ ತೊಗೊಂಡು ಹೋಗಬೇಕು. ಅದು ಡೆಕೋರೇಷನ್ ಇರುತ್ತಲ್ಲ, ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮತ್ತು ಇದು ರೌಂಡಲ್ಲಿ ಕಾಣಿಸ್ತಿದೆಯಲ್ಲ, ಅದೆಲ್ಲ ಬಂದು ಡಿಫಾಲ್ಟ್ ಫ್ರೀ ಆಗಿರುತ್ತೆ. ಯಾರಾದರೂ ಇರಲಿ ಎಲ್ರಿಗೂ ಫ್ರೀ ಆಗಿರುತ್ತೆ. ಇಲ್ಲಿ ನೋಡಿ ಕ್ಯೂಟ್ ಕ್ಯೂಟ್ ಡ್ರೆಸ್ಸಸ್ಸು, ಆಮೇಲೆ ಬಾಟಲ್ಗಳು, ಆಮೇಲೆ ಇಲ್ಲಿ ನೋಡಿ ಫೀಡಿಂಗ್ ಬಾಟಲು, ಆಮೇಲೆ ಕೇಕ್ ಮಾತ್ರ ಮಸ್ತಾಗಿತ್ತು, ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು. ಬ್ಲೂ ಅಂದರೆ ಬಾಯ್ ಬೇಬಿ, ಪಿಂಕ್ ಅಂದರೆ ಗರ್ಲ್ ಬೇಬಿ ಅಂತೆ. ಸೊ ಆ ಥೀಮಲ್ಲಿ ಕೇಕ್ ಕೂಡ ರೆಡಿ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದರು. ನನಗೆ ಸರ್ಪ್ರೈಸ್ ಆಗಿತ್ತು ಇದು ಕೇಕೆಲ್ಲ, ನನಗೇನು ಐಡಿಯಾ ಇರಲಿಲ್ಲ. ಅವರು ಮತ್ತು ಅವ್ರ ಫ್ರೆಂಡ್ಸ್ ಆಮೇಲೆ ನಮ್ಮ ತಂಗಿ ಎಲ್ಲ ಸೇರಿ ಪ್ಲ್ಯಾನ್ ಮಾಡಿರೋದು ಇದನ್ನೆಲ್ಲ. ಅದನ್ನು ತಗೊಂಬಂದಿರೋದನ್ನೆಲ್ಲ ನೀಟಾಗಿ ಸೆಟ್ ಮಾಡಿ ಜೋಡಿಸ್ತಾ ಇದ್ದರು. ಫೈನಲ್ ಆಗಿ ಈ ಥರ ಡೆಕೋರೇಟ್ ಆಗಿದೆ ನೋಡಿ. ಮೇನ್ ಅಂದರೆ ನನಗೆ ಬಾಯ್ ಬೇಬಿ ಇಷ್ಟ ಅಂತೇಳಿ ಮೇನಾಗಿ ಅದನ್ನು ಹೈಲೈಟ್ ಮಾಡ್ತಾಯಿದ್ರು ಜಾಸ್ತಿ. ನಂಗೆ ಯಾವುದಾದ್ರೂ ಓಕೆ, ಸ್ವಲ್ಪ ಹುಡುಗಿರಿಗಿರುತ್ತಲ್ಲ ಗಂಡು ಪಾಪು ಗಂಡು ಪಾಪು ಅಂಥೇಳಿ. ಸೊ ಹಂಗಾಗಿ ಅವರು ಸ್ವಲ್ಪ ಹೈಲೈಟಾಗಿ ಬ್ಲೂ ಕಲರೇ ನನಗೆ ಮಾಡ್ತಾಯಿದ್ರು. ಇವಾಗ ನನ್ನ ಡ್ರೆಸ್ ಕಲರ್ ಕೂಡ ಬ್ಲೂವಲ್ಲೇ ಇದೆ ಸ್ವಲ್ಪ, ನಾನು ಇವಾಗೆ ಅಬ್ಸರ್ವ್.
ಭೀಮಾ ಒಂದು ಸರ್ಪ್ರೈಸ್ ತಂದಿದ್ದಾರೆ. ಸೌಂಡ್ ಸೌಂಡ್ ನಿಧಾನ ಅಲ್ಲೇ ಇಡಿ. ಹಾ, ಒಂದನ್ನು ಪಿಂಕ್ ಕೊಡಿ.
ಮೊಟ್ಟೆ.
ಫಸ್ಟ್ ಕೊಡ್ಲಾ?
ಮೂರ್ ಮೂರು ಎಕ್ಸ್ಪೀರಿಯನ್ಸ್, ಒಂದೊಂದಲ್ಲ.
ಒಂದಕ್ಕೆ ಕ್ಲಾಸ್ ಕೊಟ್ಟಿದ್ದೀನಿ ಅವಾಗಿಂದ ಅವರಿಗೆ. ಹಾ, ಏನದು ಗಿಫ್ಟು?
ಓ, ಕಾರಲ್ಲಿ ಅದೇ ಸ್ಪೀಚ್ ಹಿಡ್ದಿದ್ದು.
What is it? ಏನದು?
ತೋರ್ಸಲ್ಲಿ ಅವ್ರಿಗೆ.
What you wanted? Blue ಬಂತಾ? ಬಂತ ಬ್ಲೂ?
ಹಾ,
ಓಕೆ, ಬೇಬಿ ಒಂದು ಗಿಫ್ಟ್ ಹಾಕಿದೆ ಆಗ್ಲೇ.
ಬೇಬಿ ಗಿಫ್ಟ್ ಆಗಿದೆ ಅಂತ ಒಳಗಡೆ ಗಿಫ್ಟ್.
ಓಪನ್ ಮಾಡಿ ಅದು.
ಅವ್ರು ಬೆಳಗ್ಗೆ ತನಕ ಇಲ್ಲಿ ಹುಡುಕೊಂಡು ಕೂತ್ಕೊಂಡ್ರೆ ಏನ್ ಮಾಡೋದು?
ಏನೋ ಸೀಕ್ರೆಟ್ ಕೋಡ್ ಇದೆ ಅದಕ್ಕೆ. ಏನಿರ್ಬೋದು? ಯಾವ್ದಾದ್ರು ಡೇಟ್ಸ್ ಹೇಳಿ ಅಲ್ಲ, ಏನಾದರೂ ನಂಬರ್ಸ್, ಟೂ ನಂಬರ್ಸ್ ಹೇಳಿ. ಯಾಕೆ 19?
ಏ, ನಿಮ್ಮ ಯಜಮಾನ್ರದೇನೋ ಡೇಟ್ ಇರ್ತದೆ ಮೇಡಮ್.
ನಿಮ್ಮ ಬರ್ಡೇನಾ 19? ಓಕೆ, ಚೆಕ್ ಮಾಡಿ 19.
19 ಇಲ್ಲ ನಿಮ್ಮ ಯಜಮಾನ್ರದು.
ಆಗ್ತಾ ಇಲ್ಲ, ಆಗ್ತಾ ಇಲ್ಲ.
ನೆಕ್ಸ್ಟ್.
ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಚೂಸ್ ಮಾಡು.
ನಿಮ್ ಪಾಪು ಹೊರಗ್ ಬರೋ ಡೇಟು.
Okay, wait wait.
05.
March ಫಸ್ಟಾ?
March ಫಸ್ಟಾ ಯಾವ್ದಾ ನೋಡಿ.
ಅಲ್ಲ, 15th ಇಲ್ಲ, 2025.
25 ಹಾಕಿ.
ಓ, ಇವತ್ತಿನ ಡೇಟಾ?
ಇಲ್ಲ ಇಲ್ಲ, ಗೆಸ್ ಗೆಸ್ ಮಾಡು, ಹಂಗೆ ಗೆಸ್.
ಎಷ್ಟು ಮಾಡಿ? ಇಲ್ಲ, ಏ ನೀವು ನಿಮ್ಮ ಮದುವೆ ಡೇಟ್ ಹಾಕಿ.
ಬೇಗ ಬೇಗ, ಎಲ್ಲ ವೇಟ್ ಮಾಡ್ತಿದ್ದಾರೆ. ಜಾಸ್ತಿ ಟೆನ್ಷನ್ ಕೊಡ್ಬೇಡಿ, ಹೇಳ.
ಹಾ, ಏನು ಯಾವ ಡೇಟ್?
ಅದೇ ಇನ್ನೊಂದು ಹೆಂಗ್?
ಅದು ಗೊತ್ತಿಲ್ವಾ?
ಅದನ್ನೇ ಹಾಕಿದ್ದು ಗೊತ್ತಿಲ್ಲ.
ಅದು ಹಾಕಿದ್ರಾ?
ಮರ್ತ್ಬಿಟ್ಟವ್ರೆ.
ಇಲ್ಲ, ನಿಮ್ದು ಡೇಟ್ ಯಾವಾಗ ಇದು ಕೊಟ್ಟಿದ್ದಾರೆ ನೋಡಿ.
ನೋಡಿ, ಸಜೆಷನ್ಸ್ ಕೇಳಿ ಎಲ್ಲರೂ ಕೊಡಿಪ್ಪ
ನೀನ್ ಬಿಡಿಯಮ್ಮ ಆಮೇಲೆ.
ಹಾ,
ಪ್ಲೀಸ್.
ಅದು ಹಾಕಿದೆ.
ಇಲ್ಲ, ನಿಮ್ ಬರ್ತಡೇದ್ ಹಾಕು, ಅವ್ನ್ ಬರ್ತಡೇದ್ ಹಾಕು, ಇಲ್ಲ ಅವ್ನು ಹುಟ್ಟಿದ್ದು ಹಾಕು, ನೆಕ್ಸ್ಟ್ ಹುಟ್ಟೋದ್ ಹಾಕು.
ಪ್ಲೀಸ್ ಎಲ್ಲರೂ ಸಜೆಷನ್ಸ್ ಕೊಡಿ. ನೀವು ಹಿಂದೆ ಬಂದು ರೆಕಾರ್ಡ್ ಮಾಡಮ್ಮ.
0 0 0.
ನೀನು ಅಲ್ಲಿಂದ ಓಕೆ, ನಾನು ಆ ಕಡೆ ಹೋಗ್ಲಾ?
ಹಾ.
ಜ್ಯೋತಿ, 0 0.
ಬರ್ತಾ ಯಾಕೆ?
ನೋಡಕ್ ರಾಕೆಟ್ ಇದ್ದಂಗೆ ಐತೆ ಅದು.
ರಾಕೆಟ್ ರೀ ಅದು.
ಅವ್ರು ಭಯ ಬೀಳ್ತಾವ್ರೆ.
ಅಲ್ಲ, ಓಪನ್ ಆಯ್ತು ಆಲ್ರೆಡಿ.
ಏನದು?
ಬ್ಯಾಂಗಲ್ಸ್.
ಬೇಬಿ ಮತ್ತೆ
ಏನಿದೆ ತೋರಿಸಿಲ್ಲಿ. ಓ,
ಪಾಸ್ವರ್ಡ್ ಏನಂತ ಗೊತ್ತಾಯ್ತಾ?
ಓ, Gold ring, gold ring.
0 0. That's 0 0 0 0 0
bangles.
Congrats, congrats.
ತೋರಿಸಿ.
ಹೆಂಗಿದೆ ಅದು?
ಇರಿ, ಹಿಂಗಿರ್ಲಿ, ಹಿಂಗೆ.
ಹಿಂಗ
ಹಾ, ಹಂಗೆ ಅದ್ರಲ್ಲೂ ಹಿಡೀರಿ. ಹಾ, ಅಲ್ಲಿ ಹಿಡೀರಿ.
ಹಿಂಗ.
ಬೇಬಿಗಲ್ಲಪ್ಪ, ಅವ್ರ ಸೈಜು ಆಗತ್ತೆ.
ಆ ಸೈಜ್ ಆಗಲ್ಲ ಗುರು.
ಆಗತ್ತೆ ಆಗುತ್ತೆ, ಅವ್ರಿಗೆ ಆಗತ್ತೆ. ಸೈಜ್ ನೋಡೇ ತಂದಿದ್ದಾರೆ.
ಏ, ನಿನ್
ಮತ್ತೆ ಚಿನ್ನದಲ್ವಾ?
ತುಂಬಾ ಕಷ್ಟಪಟ್ಟಿದೀನಿ ಎಲ್ಲ ಎಷ್ಟೊಂದು ದಿನ ಸೈ.
ವಿಡಿಯೋ ಮಾಡು.
ಜೋರಾಗಳಿ.
ಹಿಂಗೆ ಖುಷಿಯಾಗಿರೋ.
What is this? What is this? ಸಂತೋಷದ ಕಣ್ಣೀರಾ?
ಹಾ, ಹೌದು ಹೌದು, ಸಂತೋಷದ್ದು.
ರಾಕೆಟ್ ಅಲ್ಲೇ ಹತ್ಕೊಂಡು ಹೋಗಿ. ಪ್ಲಾಸ್ಟರ್ ಇತ್ತಲ್ಲ.
ಏನ್ ಗುರು ಹಿಂಗ್ ಹಚ್ತೀಯಾ?
ನೀವು ವಿಡಿಯೋ ಮಾಡಿ.
ಹೇಗಿದೆ ಸೆಲೆಬ್ರೇಷನ್? ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನ್ನ ಹಸ್ಬೆಂಡ್ ಇಷ್ಟೇ ಎಫರ್ಟ್ ಹಾಕ್ತಾರಂತೇಳಿ. ಅಂದರೆ ಯಾವಾಗಲೂ ವರ್ಕಲ್ಲೇ ಬ್ಯುಸಿ ಇರ್ತಾರಲ್ಲ, ಅವ್ರಿಗೆ ಟೈಮೇ ಸಿಗೋದಿಲ್ಲ. ಆದರೂ ಟೈಮ್ ಮಾಡಿಕೊಂಡು ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ಅದೇನೇನೋ ಕ್ರಿಯೇಟಿವಿಟಿಯಾಗಿ ಮಾಡಿದ್ರಪ್ಪ. ನನಗಂತೂ ತುಂಬ ಖುಷಿಯಾಗಿತ್ತು. ಅದಕ್ಕೆ ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ ನಾನು. ಅದೆಲ್ಲ ಆದಮೇಲೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಎಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಅವ್ರ ಫ್ರೆಂಡ್ಸ್ ಎಲ್ಲ ಬಂದು ಫೋಟೋಸ್ ಎಲ್ಲ ತೊಗೊಂಡು ನನಗೂ ಕೇಕ್ ತಿನ್ನಿಸ್ತಾಯಿದ್ರು. ಈ ಟೈಮಲ್ಲಿ ಇವೆಲ್ಲ ಮೂಮೆಂಟ್ಸ್ ತುಂಬ ಮೆಮೊರೇಬಲ್ ಅಲ್ಲ, ಮರೆಯೋಕ್ಕೆ ಆಗಲ್ಲ. ಅಂದರೆ ನಂದು ಫಸ್ಟ್ ಪ್ರೆಗ್ನೆನ್ಸಿ ಬೇರೆ, ಅವ್ರಿಗೂ ಒಂಥರ ಸ್ಪೆಷಲ್ ಫೀಲಿಂಗು, ನಮಗೂ ಒಂಥರ ಸ್ಪೆಷಲ್ ಫೀಲಿಂಗು. ಏನೋ ಚೆನ್ನಾಗಿತ್ತು ಒಂಥರ, ಯಾವತ್ತೂ ಮರೆಯೋದಿಲ್ಲ ನಾನು ಈ ಮೂಮೆಂಟ್ಸ್ಗಳನ್ನೆಲ್ಲ. ಅಂದರೆ ಆ ಫ್ರೆಂಡ್ಸ್ ಎಲ್ಲ ಬಂದು ಸೇರಿ ಇರ್ತೀವಲ್ಲ, ಅದೊಂಥರ ಇಷ್ಟ ನಂಗೆ ತುಂಬ ಇಷ್ಟ. ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡೋದು, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಷ್ಟ. ನಮ್ಮ ತಂಗಿ ಕೂಡ ಊರಿಂದ ಬಂದಿದ್ಲು ಇದಕ್ಕೋಸ್ಕರನೇ ಅಂಥೇಳಿ. ಸೆಲೆಬ್ರೇಷನ್ ಎಲ್ಲ ಮುಗಿಸಿ ಎಲ್ಲರೂ ಸೇರಿ ಫೋಟೋಸ್ ತಗೊಳ್ಳೋದು, ವಿಡಿಯೋದು ಮಾಡೋದು. ಇವರೆಲ್ಲ ಬಂದು ನನ್ನ ಹಸ್ಬೆಂಡ್ ಬಿಸ್ನೆಸ್ ಪಾರ್ಟ್ನರ್ಸು. ಅವರಿಂದಾಗಿ ನನಗೆ ಅವ್ರ ವೈಫ್ಗಳೆಲ್ಲ ಪರಿಚಯ ಆಗಿ ಒಂಥರ ಬಾಂಡಿಂಗ್ ಬೆಳೆದ್ಬಿಟ್ಟಿದೆ. ಆಲ್ಮೋಸ್ಟ್ 4 ಇಯರ್ಸ್ ಆಯಿತು ನಮ್ಮದು ಬಾಂಡಿಂಗ್ ಬೆಳೆದು. ಎಲ್ಲ ಇದೇ ಥರ ಸೆಲೆಬ್ರೇಷನ್ ಎಲ್ಲ ಮುಗಿಸಿ ವಿಡಿಯೋಸ್ ಎಲ್ಲ ಮಾಡಿ ಊಟ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡು ಊಟ ಎಲ್ಲ ಮಾಡ್ತಾಯಿದ್ವಿ. ಮೆನು ಕೂಡ ಚೆನ್ನಾಗಿತ್ತು, ಫುಡ್ ಚೆನ್ನಾಗಿದೆ. ಏನು ಅಫೋರ್ಡೆಬಲ್ ಪ್ರೈಸ್, ಕಾಸ್ಟ್ಲಿ ಅಂತೇನು ಅನ್ನಿಸ್ಲಿಲ್ಲ. ವೆಜ್ ಪೀಪಲ್ ವೆಜ್ ಎಲ್ಲ ತೊಗೊಂಡಿದ್ರು, ನಾನ್ ವೆಜ್ ಎಲ್ಲ ತೊಗೊಂಡು ಊಟ ಎಲ್ಲ ಮಾಡ್ಕೊಂಡ್ವಿ. ಅಲ್ಲಿ ನನಗೆ ಇಷ್ಟ ಆಗಿರೋದು ಬಂಬೂ ಬಿರಿಯಾನಿ ಅಂಥೇಳಿ. ನಾನೇನು ತಿನ್ನಲಿಲ್ಲ, ಬಟ್ ನಮ್ಮ ತಂಗಿಯವರೆಲ್ಲ ಹೇಳ್ತಿದ್ರು ಚೆನ್ನಾಗಿದೆ ಅಂಥೇಳಿ. ನೀವು ಇನ್ ಕೇಸ್ ಹೋದರೆ ಈ ರೆಸಾರ್ಟಿಗೆ ಅದನ್ನು ಟ್ರೈ ಮಾಡಿ. ರೆಸಾರ್ಟ್ ಆ್ಯಂಬಿಷಿಯಸ್ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ, ಯೂನಿಕ್ ಆಗಿದೆ. ಎಲ್ಲಾದರೂ ಕೂತ್ಕೋಬೋದು. ಕೂತ್ಕೊಳ್ಳೋಕ್ಕಂತಲೇ ಏನೇನೋ ಡಿಫ್ರೆಂಟ್ ವೆರೈಟಿಯಾಗಿ ಮಾಡಿದ್ದಾರೆ ಅವರು. ನಾನು ರೆಸಾರ್ಟ್ ವಿಡಿಯೋ ಕೂಡ ಇಲ್ಲಿ ಹಾಕಿದ್ದೀನಿ ನೋಡಿ ಎಂಟ್ರೆನ್ಸಿಂದ. ಊಟ ಎಲ್ಲ ಮುಗಿಸಿ ಅಲ್ಲೊಂದು ದೊಡ್ಡ ಸ್ಕ್ರೀನ್ ಇದೆ. ಆ ಸ್ಕ್ರೀನಲ್ಲಿ ಸಾಂಗ್ಸ್ ಮತ್ತು ವಿಡಿಯೋಸ್ ಎಲ್ಲ ಪ್ಲೇ ಆಗ್ತಿರುತ್ತೆ. ಇವರೆಲ್ಲ ಗೊತ್ತಲ್ಲ, ಇನ್ನೂ ಇಬ್ಬರು ನಾಚ್ಕೊತಾ ಇದ್ರು, ಡ್ಯಾನ್ಸ್ ಮಾಡ್ತಾ ಇರಲಿಲ್ಲ. ಇವ್ರು ಹಂಗೆ ಡ್ಯಾನ್ಸ್ ಮಾಡ್ತಾ ರೇಗಿಸ್ತಾ ಇದ್ವಿ ನಾವೆಲ್ಲ. ಸುಮ್ಮನೆ ಫ್ರೀ ಶೋ ಕೊಡ್ತಿದ್ದೀರ ನೋಡಿ ಎಲ್ಲ ಅಂತೇಳಿ ಹಾಗೆ ಎಂಜಾಯ್ ಮಾಡ್ತಾ ನಂದು ಈ ಥರ ಬೇಬಿ ಶವರ್ ಮಾಡಿದರು. ಚೆನ್ನಾಗಿತ್ತು, ತುಂಬ ಖುಷಿಯಾಯಿತು. ನಿಮಗೂ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗೋಣ. Thank you.